Mulbagalಗೆ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಣ್ಣವರು ಆಗಮಿಸ್ತಾ ಇದ್ದಾರೆ. ನಮ್ಮ ದಿವಂಗತ ಆಲಂಗೂರು ಸೀನಣ್ಣನವರ ನೇತೃತ್ವದಲ್ಲಿ ಮಡಿವಾಳರಿಗೆ ಒಂದು ಪ್ರಾತಿನಿಧ್ಯತೆ ಕೊಟ್ಟು ಇಡೀ ರಾಜ್ಯದಲ್ಲೇ ಒಂದು ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿ ಮಾಡಿ ನಮ್ಮ ಇಡೀ ಕುಲಕ್ಕೆ ಒಂದು ಗೌರವದಂಥ ಸ್ಥಾನ ಕೊಟ್ಟು 28 ವರ್ಷಗಳಿಂದ ನಾನು JDSಲ್ಲಿ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡ್ಕೊಂಡು ಬಂದಿದ್ದು ಇಲ್ಲಿವರೆಗೂ. ಇತ್ತೀಚೆಗೆ ಒಂದು ತಿಂಗಳಿಂದ ನಮ್ಮ ಲೋಕಸಭಾ ಚುನಾವಣೆ ಬಂದಾಗಿಂದ ಯಾವುದೇ ಒಂದು ಕೋರ್ ಕಮಿಟಿಯಲ್ಲಿ ಸದಸ್ಯನಾಗಿದ್ದೆ, ಜಿಲ್ಲಾ ಪಂಚಾಯತಿ 2 ಸಲ ಸದಸ್ಯನಾಗಿ, ಒಂದು ಸಲ ಉಪಾಧ್ಯಕ್ಷನಾಗಿದ್ದೀನಿ. ಏಕಾಏಕ ಕಾರಣಗಳಿಂದ ಯಾವುದೇ ಒಂದು ನಾನು ಪಕ್ಷಕ್ಕೆ ದ್ರೋಹ ಇದುವರೆಗೂ ಬಗೆದಿಲ್ಲ. ಅಂತಹ ಒಂದು ನಿಷ್ಠಾವಂತ ಕಾರ್ಯಕರ್ತನನ್ನು ಇವತ್ತು ಕೆಡೆಗಣಿಸಿ ಕುಮಾರಣ್ಣ ಬರ್ತಾ ಇದೆ, ಯಥೇಚ್ಛವಾದಂಥ ನೋವಿದೆ ನಮಗೆ. ಯಾಕೆಂತ ಹೇಳಿದ್ರೆ ಇಷ್ಟು ವರ್ಷಗಳಿಂದ ಕಷ್ಟಪಟ್ಟು ಅವಾಗ ಏನೂ ಅನುಕೂಲ ಇಲ್ಲದೇ ಇದ್ರೂ ಪಕ್ಷದಲ್ಲಿ ಸೀನಣ್ಣ ಮರಣ ನಂತರನೂ ಈ ಪಕ್ಷವನ್ನು ಕಾರ್ಯಕರ್ತರು ಅವ್ರ ಜೊತೆಲಿ ನಾನು ಒಗ್ಗೂಡಿ ನಾನು ಒಂದು ಪ್ರಾಂತ್ಯದಲ್ಲಿ ಕಷ್ಟ ಸುಖಗಳಿಗೆ ಎಲ್ಲ ಕಾರ್ಯಕರ್ತರು ಸ್ಪಂದಿಸಿ ಗಟ್ಟಿಯಾಗಿದ್ದಂಥ ಪಾರ್ಟಿಯನ್ನು ಕಟ್ಕೊಂಡು ಬಂದವು. ಈ ನಡುವೆ ನನಗೆ ಯಾವುದೇ ಒಂದು ಆಹ್ವಾನ ಇಲ್ದಿರ ಏಕಾಏಕಿಯಾಗಿ ಒಂದು ಮೀಟಿಂಗ್ ಇಲ್ಲ, ಕೋರ್ ಕಮಿಟಿ ಮೀಟಿಂಗ್ ಕರೀತಾ ಇಲ್ಲ, MPದು ಎಲ್ಲ ನನ್ನ ಏರಿಯಾದಲ್ಲಿ ಬೇಕಾದಷ್ಟು ಇದರಲ್ಲಿ ಮೀಟಿಂಗ್ ನಡೀತಾ ಇದೆ, ಒಂದಕ್ಕೂ ಆಹ್ವಾನ ಇಲ್ಲ. ಇವತ್ತು ಈ ಮಡಿವಾಳ ಕುಲದಲ್ಲಿನೇ ಇಡೀ ರಾಜ್ಯದಲ್ಲಿ ನಾನು ಇಷ್ಟು ಮಾತ್ರ ಬೆಳವಣಿಗೆ ರಾಜಕೀಯದಲ್ಲಾಗಿರ್ತಕ್ಕಂಥವ್ನು ನಾನು ಒಬ್ಬನೇ ಆಗಿದ್ದೆ. ಇವತ್ತು ನನಗೆ ಇಲ್ದಿರ ನನ್ನ ಫಾಲೋವರ್ಸ್ಗೂ, ನನ್ನ ಕಾರ್ಯಕರ್ತರಿಗೂ, ನನ್ನ ಏನು ನಮ್ಮ ಏನೋ ಈ ಮಡಿವಾಳ ಸಂಘದ ಅಧ್ಯಕ್ಷನಾಗಿರೋ ಮಡಿವಾಳ ಸಂಘಕ್ಕೂ ಎಲ್ರಿಗೂ ಅಗೌರವ ತಂದು ಇವತ್ತಿನ ದಿವಸ ನಾವು ಆ ಕುಮಾರಣ್ಣ ಬರೋ ಇದರಲ್ಲಿ ಆ ಸ್ಟೇಜಲ್ಲಿ ನಾವಿಲ್ಲ ಅಂತ ಎಷ್ಟು ತುಂಬ ನೋವಾಗ್ತಾ ಇದೆ. ಇದಕ್ಕೆಲ್ಲ ಕಾರಣಕರ್ತರಿಗೆ ರಾಜ್ಯ ಮಟ್ಟದ, ಯಾಕೆಂತ ಹೇಳಿದ್ರೆ ತಾಲೂಕಲ್ಲಿ ಕೇಳೋರಿಲ್ಲ, ಈ ತಾಲೂಕಲ್ಲಿ ಯಾರು ಏನಾಗಿದೆ ಅಂತ ಕಮಿಟಿಯಲ್ಲಿ ಅಂತ ಕೇಳೋರೇ ಇದೇ ಇಲ್ಲ ಅವ್ರಿಗೆ, ಆ ಮನೋಭಾವನೂ ಇಲ್ಲ. ನನಗೆ ಅನ್ನಕ್ಕಿಂತ ಸಮಾನ ಇರ್ತಕ್ಕಂಥ ರಘುಪತಿ ರೆಡ್ಡಿ ಅವರು, ನಮ್ಮ ಶ್ಯಾಮೇಗೌಡರು, ಕಾಡೇಲ್ ನಾಗರಾಜನ್ನವರು, ಅವ್ರು ಏನು ಹೇಳಿದ್ರೆ ಅದನ್ನು ನಡ್ಕೊಂಡು ಬರ್ತಾ ಇದ್ದೆ. ಕೂತ್ಕೊಂಡ್ರೆ ಕೂತ್ಕೊಳ್ತಾ ಇದ್ರೆ, ಎದ್ದೇಳು ಅಂತ ಎದ್ದೇಳ್ತಾ ಇದ್ದೆ. ಅಂಥವ್ರು ಇವತ್ತು ನನ್ನನ್ನು ಈ ಕಡೆಗಣಿಸಿ ಅವರು ರಾಜಾನುಭವದ ಇವತ್ತು ಈ ಮೀಟಿಂಗ್ನಲ್ಲಿ ಮೆರೀತಾ ಇದ್ದರೆ ನನಗೆ ತಡೆಯಲಾರದಂಥ ನೋವಿದೆ ನನಗೆ. ಯಾಕೆಂದರೆ ಅವ್ರ ಕಷ್ಟದಲ್ಲೆಲ್ಲ ಲಾಸ್ಟ್ ಟೈಮ್ 5 ವರ್ಷದಲ್ಲಿ ಡೈರಿ ಕೋಮಲ್ ಡೈರಿಗೆ ನಿರ್ದೇಶನಾಗಿ ಹೇಳಬೇಕು ಅಂದರೆ ಒಬ್ಬೇ ಒಬ್ಬ ಕಾರ್ಯಕರ್ತನ ಬಾಯಿ ತೆಗೆದು ಹೇಳಲಿಲ್ಲ ನಾನು. ಆವಾಗ ನಾನು ಹೇಳಿದೆ, ಯಾರು ಯಾವ್ಯಾವ ಇದರಲ್ಲಿ ಒಬ್ಬೊಬ್ಬರು ಒಂದೊಂದರಲ್ಲಿ ಹೋಗ್ಬೇಕಾಗುತ್ತೆ, ಈ ಸಲ ನಾಗರಾಜ್ ಬಿಟ್ಕೊಡ್ಬೇಕು ಅಂತ ಹೇಳಿ ಬಿಟ್ಟು ಹೇಳ್ದಂಥವ್ರು ಶಿವಣ್ಣನಿಗೆ ನಾನು ಒಬ್ಬನೇ ಒಬ್ಬನು. ಇದೇ ನಮ್ಮ ಇದು ಯಾವುದಿದು ಅವ್ರದ್ದು ಕಲ್ಲ ರೋಟ್ರಿ ಕ್ಲಬ್ಬಲ್ಲಿ ನಡೆದಂಥ ಇದು ಎಲ್ಲ ಇಂಥ ಇದನ್ನು ಕಳ್ಕೊಡ್ತಾ ಇದ್ದಾರೆ.
ಸಮುದಾಯ ಭವನ.
ದಿವಸ ದಿವಸನೂ ಒಬ್ಬೊಬ್ಬ ಕಾರ್ಯಕರ್ತರನ್ನ ಆಚೆ ಕಳಿಸ್ತಾ ಇದ್ದಾರೆ. ಏನಂತ ಅರ್ಥ, ಪಕ್ಷ ಇರಬೇಕಾ ಬೇಡವಾ ಅಂತ ಏನು ದುರುದ್ದೇಶ ಇದು ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಈ ಮಾಧ್ಯಮದ ಮುಖಾಂತರ ಅವ್ರಿಗೆ ಯಾವ ಥರ ಹೇಳಬೇಕು ಅಂತ ನಾನು ಅರ್ಥ ಇಲ್ಲ. ನಮ್ಮ ಸಮಾಜದಲ್ಲಿ ನಮ್ಮನ್ನು ಇಷ್ಟೊಂದು ಕೆಳಗಣಿಸಿ ಈ ಥರ ಮಾಡಿದ್ದಕ್ಕೆ ಅವ್ರಿಗೆ ಖಂಡಿಸ್ತಾ ಇದ್ದೀವಿ ನಾವು. ಇವತ್ತು ಕುಮಾರಣ್ಣ ಬರ್ತಾ ಇದ್ದಕ್ಕೆ ನೋವು ತಡೆಯಲಾರಂಥ ನೋವಾಗಿದೆ ಅಂತ ಈ ಮಾಧ್ಯಮದ ಮುಖಾಂತರ ನಾವು ಹೇಳಲಿಕ್ಕೆ ಮಾಡ್ತಾ ಇದ್ದೀವಿ.
ಕುಮಾರಸ್ವಾಮಿ ಅವರ ಪ್ರೋಗ್ರಾಮ್ ಹೋಗಲ್ಲ ಹಂಗಾದ್ರೆ ನೀವು?
ನಮ್ಗೆ ಕರೆದೇ ಇಲ್ಲ ಸ್ವಾಮಿ.
ಕರೆದಿಲ್ಲ.
ಒಂದು ತಿಂಗಳಿಂದ
ನಿಮ್ಗೇನು ಎಲೆಕ್ಷನ್ ಏನು ಮಾಡ್ತೀರಿ?
ಎಲೆಕ್ಷನ್ ಅದೇ ನಾನು ತಟಸ್ಥವಾಗಿರೋಣ ಅಂತ ಇದ್ದೀವಿ ಅಷ್ಟೇ, ಮಾಡೋದಿಲ್ಲ.
ಕಾಂಗ್ರೆಸ್ ಮಾಡ್ತೀರಾ? JDS ಮಾಡಲ್ಲ.
JDSಗೆ ನೋಡ್ಬೇಕು ಎಲ್ಲರೂ ಏನು ಹೇಳ್ತಾರೆ ಅಂತ. ನಮ್ಮ ನಿನ್ನೆ ಹೆಬ್ನಿಯಲ್ಲಿ ನಡೀತು ಪ್ರೆಸ್ ಮೀಟು. ನಿನ್ನೆ ಹೆಬ್ನಿಯಲ್ಲಿ ಎಲ್ಲ ಕಾರ್ಯಕರ್ತರು ನಿಮ್ಮಿಷ್ಟ ಅಂತ ಹೇಳಿದ್ದಾರೆ. ಇನ್ನು ಇವತ್ತು ಸಾಯಂಕಾಲ
JDS
ನೀವು ಮಾಡಿದ್ರಾ? ನೀವು ಮಾಡಿದ್ರ ಹೆಬ್ಳಿಯಲ್ಲಿ ನೀವು ಮಾಡಿದ್ರ ಕಾರ್ಯಕರ್ತ?
ಹೌದೌದು, ಹೆಬ್ನಿ ಗ್ರಾಮ ಪಂಚಾಯತಿ ಮಾತ್ರ.
ಹೆಬ್ಬಳ್ಳಿ ಗ್ರಾಮ ಪಂಚಾಯತಿ.
ಇವತ್ತು ಕೆಲವು ಪಂಚಾಯತಿಗಳು ನನಗೋಸ್ಕರ ಕೆಲವು ಮುಖಂಡರು ಬರ್ತಾ ಇಲ್ಲ, ಎಲ್ಲ ಬಹಿಷ್ಕಾರ ಮಾಡಿದ್ದಾರೆ. ಇವತ್ತು ನಾವು ನೀವೇ ಇಲ್ದಿರುವಾಗ, ಯಾಕೆಂತ ಹೇಳಿದ್ರೆ ಆ ಪಂಚಾಯತಿಗಳೆಲ್ಲ ನಾನು ಕಷ್ಟ ಸುಖಕ್ಕೆ ಸ್ಪಂದಿಸಿದ್ದೀನಿ. ಅದರಿಂದ ಇವತ್ತು ಕೆಲವು ಪಂಚಾಯತಿಗಳಿಂದ ಮುಖಂಡರೆಲ್ಲರೂ ಬರ್ತಾ ಇಲ್ಲ. ನಾನೇನು ಅವ್ರನ್ನ ಹೋಗ್ಬೇಡ ಅಂತ ಹೇಳಿಲ್ಲ, ಯಾಕೆಂದರೆ ಇದು ಕುಮಾರಣ್ಣನ ಪ್ರೋಗ್ರಾಮ್ ಆಗಿರೋದ್ರಿಂದ ನಾನು ಯಾರನ್ನೂ ಹೋಗ್ಬೇಡ ಅಂತ ಹೇಳಿಲ್ಲ. ಅವರಷ್ಟಕ್ಕೆ ಅವರೇ.
ಶಾಸಕರು ಕರೆದಿಲ್ವಾ?
ಶಾಸಕರು ಅವರು ಏನಾಗ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಇನ್ನೇನು ಯಾರು ಕಾರ್ಯಕರ್ತರು ಬೇಡ ಅನ್ನೋ ಇದರಲ್ಲಿದ್ದಾರೆ. ಶಾಸಕರು ಆದ ತಕ್ಷಣ 60 ವರ್ಷದಿಂದ ನಮ್ಮದೊಂದು ಮನೆ ಇತ್ತು, ಎಲ್ಲಿ ತಾಯ್ಲೂರಲ್ಲಿ ನಮ್ಮ ಸಮುದಾಯದವ್ರದ್ದೊಂದು ಮನೆ ಇತ್ತು. ಏನು ಸಾಮಾನು ಎತ್ತಕ್ಕೆ ಬಿಡಲಿಲ್ಲ ನಾನು, ಅವ್ರ ಫಾಲೋವರ್ಸ್ ಬಿಟ್ಟು ಒಡೆದು ಬಿಸಾಕ್ದ. ಹೋಗಿ ಎಲ್ಲರೂ ಕೇಳಿಕೊಂಡು ನಮ್ಗೆ ಹೋದ್ರಿ ಮನೆ ಒಡೆದು ಬಿಟ್ಟಿದ್ದೀರಾ, ಹೋಗ್ಲಿ ಬೇರೆ ಜಾಗ ಒಂದೇ ಒಂದು ವಾರದಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ನಾವು ಇದರಲ್ಲಿ ಕೋಚಮಲ್ಲಿ ಆಫೀಸಲ್ಲಿ ಸೇರಿದಾಗ ಆ ಸಬ್ಜೆಕ್ಟ್ ಎತ್ತಷ್ಟಲ್ಲಿ ನಾವು ಮೀಟಿಂಗ್ ಮಾಡು ಅಂತ ಹೇಳಿದ್ರು ಸಮುದಾಯವನ್ನು. ನಾನು ಸಮುದಾಯ ಅಧ್ಯಕ್ಷನಾಗಿದ್ದುಕೊಂಡು ನಮಗಿಷ್ಟೊಂದು ಅನ್ಯಾಯ ಇದ್ದರೆ ನೀನು ಸ್ಪಂದಿಸಿಲ್ಲ, ನಾನು ಯಾವುದೇ ಕಾರ್ಯಕ್ರಮ ಮಾಡೋದಿಲ್ಲ ನಾವು ಅಂತ ಜನವರಿ 2ನೇ ತಾರೀಕು ನಮ್ದೇನು ಮಡಿವಾಳ ಸಮಾಜ ನಡೀತಾ ಇತ್ತು ಅದನ್ನು ಪೋಸ್ಟ್ಪೋನ್ ಮಾಡೋದು, ಅಷ್ಟರಲ್ಲೇನಾದ್ರು ಸರಿ ಮಾಡಿಕೊಡ್ತಾನೆ ಅಂತ ಹೇಳಿದ್ರೆ ಅದನ್ನು ಇರೆಗ್ಯುಲರ್ ಆಗಿ ನಮ್ಗೊಂಥರ ಅವಮಾನ ಆಗೋ ಥರ ಮಾತಾಡ್ತಾನೆ. ನಮ್ದೇನಿದೆ ಅಂತ ಸಂಬಂಧ ಇವಾಗ ಹೇಳ್ತಾನೆ, ಇವಾಗ ಇದೆಲ್ಲ ಕಾನೂನು ಪ್ರಕಾರ ಹೋಗಿದೆ ಅಂತಾನೆ. ಏನಿದೆ ಸ್ವಾಮಿ ಕಾನೂನು? ಆ ಮನೆಗೆ ಒಂದೇ ಕಾನೂನು ಬಂತ? ಅಲ್ಲಿ ಲೈನಾಗಿ ತಾಯ್ಲೂರಲ್ಲಿ ಏನಿದೆಯೋ ಪಂಚಾಯತ್ ಆಫೀಸಿಂದ ಹಿಡಿದು ಯಾವುದಕ್ಕೂ ಹಕ್ಕುಪತ್ರ ಇಲ್ಲ. ಇದಕ್ಕೊಂದೇ ಇಲ್ದಿದ್ರೆ ಹೊಡೆದಿದ್ರೆ ಆಯಿತು. ಅಷ್ಟೊಂದು ಬಂದ ತಕ್ಷಣ ಹಂಗೆ ಮಾಡಿದ್ರು. ನಮ್ಮ ಸಮಾಜದವ್ರಿಗೆ ನಾನು ಏನು ಆನ್ಸರ್ ಹೇಳಬೇಕು ಅಂತ ಆಗ್ತಾ ಇಲ್ಲ. ಇಷ್ಟೊಂದು ದೊಡ್ಡವರು ಆ ಪಾರ್ಟಿಯಲ್ಲಿ ಇದ್ಕೊಂಡು ಈ ಥರ ನಡೆದಿದೆ ಅಂತೇಳಿ ಇದರಿಂದ ನಾನಾ ಇದು ಆದಂಥ ಅವಮಾನಗಳು ಮಾಡ್ತಾ ಇದ್ದಾನೆ ಶಾಸಕರು ನಮಗೆ. ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ನಮಗೆ. ಅವರು ಇವಾಗ ನಮ್ಮಲ್ಲೇನಾದರೂ ಭಿನ್ನಾಭಿಪ್ರಾಯ ಇದ್ರೆ ಅವರಾದರೂ ಕರಿಬೇಕಾಯಿತು, ಅವ್ರು ಬೇಕಾಗಿಲ್ವೇನು ನಾವಂತ ಅಂತೇಳಿ ನಾವು ಒಗ್ಗಟ್ಟಿಂದ ದುಡಿದಿದ್ದೀವಿ. ಎಲ್ಲರೂ ಇದೇ ಸಮುದಾಯ ಭವನ ಹತ್ರ ಕರೆಸ್ಬಿಟ್ಟು ನಾವು ಎಲ್ಲರೂ ತಾಲೂಕಿನ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥವನು ಏನು ಒಂದು ತಿಂಡಿಗೆ 1 ರೂಪಾಯಿ ತಗೊಳ್ದಿರ ನಾವೇ ಸ್ವಂತದಿಂದ ನಾವು ಯಾರಿದ್ದೀವೋ ನಾವೆಲ್ಲ 100 500 ಹಾಕ್ಕೊಂಡು ನಾವು ಅವ್ರಿಗೆ ಮೀಟಿಂಗ್ ಮಾಡಿ ಶುಭ ಹಾರೈಸಿ, ನಾವು ಕೇಳಂದ್ರೆ ಆಲಂಗೂರು ಚಿನ್ನನಿದ್ದಾಗ ನಾವು ಪ್ರಥಮವಾಗಿ ಮೀಟಿಂಗ್ ಮಾಡ್ತಾ ಇದ್ವಿ, ಮಡಿವಾಳ ಸಮಾಜದಿಂದ ಮಾಡಿ ಕಳಿಸ್ತಾ ಇದ್ವು, ವಿಜಯ ಬೇರೆ ಆಗ್ತಾ ಇದ್ರು. ಅದೇ ಪ್ರಕಾರವಾಗಿ ಸಮೃದ್ಧಿ ಮಂಜು ಅವರನ್ನು ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರನ್ನು ನಮ್ಮ ಸಮುದಾಯದ ಮುಖಂಡರನ್ನು ಕೇಳ್ಕೊಂಡು ಯಾವುದೇ ಪಕ್ಷದಲ್ಲಿರಲಿ ಈ ಸಲ ನನಗೋಸ್ಕರ ಒಂದ್ಸಲಿ ನಾವು ಈ ಸಲ ಮಾಡೋಣ. ಯಾಕೆಂದ್ರೆ 15 ವರ್ಷಗಳಿಂದ ನಾವು ಗೆದ್ದಿಲ್ಲ, ಕೊನೇ ಇದು ಆಸೆ ನಮ್ಮದು. ನಾವು ಏನು ರಾಜಕೀಯ ಇದಾಗೋಷ್ಟರಲ್ಲಿ ಒಂದು MLA ಒಂದ್ಸಲಿ ಗಳಿಸ್ಬೇಕು ಅನ್ನೋ ಆಸೆಯಿಂದ ಎಲ್ಲರೂ ಕೇಳಿಕೊಂಡು ಸಾವಿರಾರು ಜನ ಸೇರಿಸಿ ಅವ್ರನ್ನ ಕರೆಸಿ ಸನ್ಮಾನ ಮಾಡಿ ಕಳಿಸಿದ್ದಂಥ ಸಮಾಜ ಇದು. ಅದಕ್ಕೆ ಅಗೌರವ ನಡ್ಕೊಳ್ತಾ ಇದ್ದಾರೆ. ನಾವು ಏನು ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ ಅವ್ರಿಗೆ. ಏನು ಇನ್ನೇನು ಬೇಕಾಗಿಲ್ವ ನಾವು ಅಂತ, ಇನ್ನೇನು ರಾಜಕೀಯದಲ್ಲಿ ಅವ್ರೇನಿಲ್ಲ, ಅವರು ಚಿಕ್ಕ ವಯಸ್ಸವರು, ಇನ್ನೂ ಮುಂದಕ್ಕೆ ಬೆಳವಣಿಗೆ ಆಗುವಂಥವ್ರು. ಇವನ್ನೆಲ್ಲ ಈ ಥರ ಹಿಡ್ಕೊಳ್ದೋಗಿರ ಆಲಂಗೂರು ಶ್ರೀನಿವಾಸ ಹೋದಾಗಲೇ ಇದ್ಬಿಟ್ಟಿದ್ರೆ ನಮ್ಗೆ ಚೆನ್ನಾಗಿರ್ತಾ ಇತ್ತು. ಅವಾಗಿಂದ ದುಡ್ಕೊಂಡು ಬಂದು ಇವಾಗ ನಮ್ಮನ್ನು ದಾರಿ ತಪ್ಪಿಸಿ ನಮ್ಮನ್ನು ಕಡೆಗಣಿಸಿದ್ದಾರೆ. ನಾವಿನ್ನು ರಾಜಕೀಯವಾಗಿ ಇನ್ನು ಇಷ್ಟೊಂದು ಬೆಳೆಯೋಕ್ಕೆ ಸಾಧ್ಯವಾಗಲ್ಲ, ನೀ ಅಂಥ ಲೀಡ್ರ್ ಯಾರು ಸಿಗ್ತಾರೆ ನಮಗೆ ಅಂತ ಆ ನೋವು ನಮ್ಮಲ್ಲಿ ಇದೆ ಅಂತೇಳಿ ನಿಮ್ಮ ಪತ್ರಿಕಾ ಮಿತ್ರರಲ್ಲಿ ಕೇಳ್ಕೊಳ್ತೀನಿ.
ಈಗ ಸಮುದಾಯದವರು ಎಷ್ಟಿದ್ದಾರೆ ಮಡಿವಾಳ ಸಮುದಾಯ ತಾಲೂಕಲ್ಲಿ?
ನಮಸ್ಕಾರ. ತಾಲೂಕಲ್ಲಿ 4,500 ಓಟಿದೆ.
ಎಲ್ಲ ಒಟ್ಟಾಗಿ ಬಹಿಷ್ಕಾರ ಮಾಡ್ತೀರಾ ಈ ಚುನಾವಣೆ?
ಏನು ಚುನಾವಣೆ ಬಹಿಷ್ಕಾರ ಮಾಡೋದು ಯಾಕೆಂತ ಹೇಳಿದ್ರೆ ದೇಶದ ಚುನಾವಣೆ ಆದ್ದರಿಂದ ನಾವು ಈ ಚುನಾವಣೆ ಬಹಿಷ್ಕಾರ ಮಾಡಬಾರದು. ಅದರಿಂದ ನಾವು ಇದು ಸೀಕ್ರೆಟ್ ವೋಟು, ನಾವು ಯಾರಿಗಾಗ್ತೀವಿ ಅಂತ ಹೇಳೋದಿಲ್ಲ. ಯಾಕೆಂತ ಹೇಳಿದ್ರೆ ನಾವು ಚಿಕ್ಕ ಸಮುದಾಯದವರು, ನನ್ನ ಫಾಲೋವರ್ಸ್ಗೆ ಏನಂತ ಹೇಳಿದ್ರೆ ನಾವು ಇಂಥದಕ್ಕೆ ಹೋಗಿದ್ದೀವಿ ಅಂತೇಳಿ ಇನ್ನೊಂದು ಪಾರ್ಟಿಯವ್ರು ತುಳಿಯೋಕ್ಕೆ ಶುರು ಮಾಡ್ತಾರೆ. ಇದು ಇಲ್ಲಿ ತನಕ ಗ್ರಿಪ್ ಇತ್ತೊಂದು JDS ಅಲ್ಲಿ ಒಂದು ಬಿಗಿ ಬಂದೋಬಸ್ತ್ ಇದೆ ಅಂತ. ಇವಾಗ ನಾವು ಯಾರಿಗೂ ನಾವು ಇದಾಗಿ ಪಬ್ಲಿಕ್ ಆಗಿ ಹೇಳೋದಿಲ್ಲ. ನಾವು ವೋಟ್ ಮಾಡ್ತೀವಿ, ಒಗ್ಗಟ್ಟಾಗಿ ಮಾಡ್ತೀವಿ ನಾವೆಲ್ಲನೂ.
ಅದು ಮಾತ್ರ ಸೀಕ್ರೆಟ್.
ಸೀಕ್ರೆಟ್ ಮಾತಾನೆ ಇರೋದೇ ಸೀಕ್ರೆಟ್ ಅದು.
ಮೈತ್ರಿಗೆ ಮಾಡಲ್ಲ ಅಂದ್ರೆ ಇನ್ನು ಕಾಂಗ್ರೆಸ್ ಅಲ್ವಾ?
ಅಲ್ಲ, ಮೈತ್ರಿಗೆ ನಾವು ಮಾಡಲ್ಲ ಅಂತ ಹೇಳಿಲ್ವೇ? ಮೈತ್ರಿಗೆ ಮಾಡಲ್ಲ ಅಂತ ನಾವೇನಕ್ಕೆ ಕೇಳುದು?
ಕಾಂಗ್ರೆಸ್ ಮಾಡಲ್ಲ,
ದೇಶದ ಭವಿಷ್ಯಕ್ಕಾಗಿ ವೋಟ್ ಮಾಡಲೇಬೇಕಾಗುತ್ತೆ, MP ಮಾಡ್ತೀವಿ ನಾವು. ನಾವು ಕಾಂಗ್ರೆಸ್ ಪಕ್ಷ ಅಂತ ನಾವು ಯಾವತ್ತೂ ಹೇಳಿಲ್ಲ, ಕಾಂಗ್ರೆಸ್ ಸೇರೋದು ಇಲ್ಲ ನಾವು.
ಓಟ್ ಹಾಕೋದಿಲ್ಲ.
ಅಲ್ಲ, ವೋಟ್ ನಾವು ಸೀಕ್ರೆಟ್, ಅದು ಯಾರಿಗಾಗ್ತೀವಿ ಅಂತ ಹೇಳೋದಿಲ್ಲ. ವೋಟ್ ಮಾಡ್ತೀವಿ.
ಮೊದಲು ಹೇಳ್ತಾರೆ, ಮೊದಲು ಹೇಳ್ತಾರೆ, ಅಸೆಂಬ್ಲಿಯಲ್ಲಿ ಹೇಳಿಲ್ಲ.
ಹಾಂ,
ಓಟ್ ಯಾರು ಗೆಲ್ತೀವಿ?
ಹೇಳಿದ್ವಿ ನಾವು Assembly JDSಗೆ ಸಮೃದ್ಧಿ ಮಂಜುಗೆ ಹಾಕ್ತೀವಿ ಅಂತೇಳಿ.
ಅಸೆಂಬ್ಲಿ JDS. ಇವಾಗ JDS ಇವಾಗ ನಿಮ್ಮದು, ಇವಾಗ ನಿಮ್ಮ ಪಕ್ಷ ಏನಲ್ಲ ಇರೋದು ಕ್ಯಾಂಡಿಡೇಟ್?
ಈಗ ನಿಮ್ಮ ಪಾರ್ಟಿ ಅಧ್ಯಕ್ಷರು ಮತ್ತೆ MLA ಅವರು ಏನ್ ಕನ್ವಿನ್ಸ್ ಮಾಡಿದ್ರೆ ನೀವು?
ಅಲ್ಲ, ಅವರು ಕನ್ವಿನ್ಸ್ ಮಾಡೋ ಸ್ಥಿತಿಯಲ್ಲಿದ್ದರೆ ಬಾಯಿ ಬಡ್ಕೊಳ್ತಾ ಇದ್ದೀನಿ ಒಂದು ತಿಂಗಳಿಂದ ಎಲ್ರಿಗೂ ಹೇಳಿ, ಯಾಕಪ್ಪ ನನ್ಗೆ ಕಾಣಿಸ್ತಾ ಇದ್ದಂತ ಸೆಕ್ರೆಟರಿಗೆ ಕೇಳ್ತಾ ಇದ್ದೀನಿ, ಯಾಕೆ ನನ್ಗೆ ಹೇಳ್ತಾ ಇಲ್ಲ ಅಂತ ಹೇಳೋದೇ ಇಲ್ಲ. ಇಲ್ಲ ಏನಕ್ಕೆ ಹೇಳ್ತಾ ಇದ್ದಾನೆ ಅಂತ ಹೇಳಿದ್ವಿ. ಏನು ಇವಾಗ ಏನು ದಳ ಜಾಸ್ತಿ ಆಗಿಬಿಟ್ಟಿದ್ದಾರೆ ಇಲ್ಲಿ ಬೇಡ ಅಂತ ಅರ್ಥ ಆಗಲಿಲ್ಲ. ಇಲ್ಲ ಇದನ್ನು ಮುಗಿಸ್ಬಿಡ್ಬೇಕು ಪಾರ್ಟಿ ಅಂತ ಏನಾದರೂ ಪ್ಲ್ಯಾನ್ ಆಗಿದೆ ಅಂತನೂ ಅರ್ಥ ಆಗಲಿಲ್ಲ.
ಇಲ್ಲ, ನೀವು ಶಿವಣ್ಣ ಅವ್ರ ಫಾಲೋವರ್ ಅಂತ ಹೇಳ್ಬಿಟ್ಟು ಏನಾದ್ರು?
ಶಿವಣ್ಣ ಫಾಲೋವರ್ ಅಂತ ಹೇಳಿದ್ರೆ ಶಿವಣ್ಣನ ಮಾತಾಡ್ತೀನಿ ನಾನು. ಎಲ್ಲರೂ ನಾನು ಯಾರ ಹತ್ರನೂ ದ್ವೇಷ ಕಟ್ಕೊಂಡಿಲ್ಲ ರಾಜಕೀಯದಲ್ಲಿ. ರಾಜಕೀಯ ಎಷ್ಟು ತನಕ ಆಗುತ್ತೋ ಅಲ್ಲಿ ತನಕ ನಾನು ನಾನು ಏನಿದೆಯೋ ನನ್ನ ಪಾರ್ಟಿಗೆ ನಾನು ಇದಕ್ಕೆ ನಾನು ಸಿನ್ಸಿಯರಾಗಿ ಮಾಡ್ತೀನಿ. ಎಲೆಕ್ಷನ್ ಆದ ಸಾಯಂಕಾಲನೇ ನಾನು ಯಾರನ್ನು ಎಲ್ಲರನ್ನು ಮಾತಾಡಿಸ್ತೀನಿ. ನಾನು ಶಿವಣ್ಣ ಫಾಲೋವರ್ ಏನಿಲ್ವಲ್ಲ, ಶಿವಣ್ಣ ಫಾಲೋವರ್ ಇದ್ದರೆ ಯಾವಾಗ ಹೋಗ್ಬೇಕಾಯ್ತು. ಸ್ನೇಹಿತ ಭಾವನೆ ಅಣ್ಣನ ಸಮಾನವಾಗಿ ನೋಡ್ಕೊಳ್ತೀವಿ ನಾವು. ಯಾಕೆಂದರೆ ಆಲಂಗೂರು ಜೊತೆಯಲ್ಲಿ ಇದ್ದಿದ್ದಕ್ಕೆ ಅವ್ರ ತಮ್ಮನ್ನು ಅದೇ ಪ್ರಕಾರ ನೋಡ್ಕೊಳ್ತೇವೆ ಅಷ್ಟೇ ನಾವು.
ಒಂದು ಫೋಟೋ ತಗೊಂಡ ಇಲ್ಲ, ಈ ಕಡೆ ನೋಡಿ, ಒಂದು ಫೋಟೋ.
ಹೆಸರುಗಳು ಹೇಳ್ಬಿಡಿ ಅದು ಈಗ.
ಹೇಳಿದ್ವಿ ನೋಡಿ.